PUCಯ ಕೃಷ್ಣೇಗೌಡನ ಆನೆ. ಈ ಕೃಷ್ಣೇಗೌಡನ ಆನೆಗೆ ಸಂಬಂಧಿಸಿದಂತೆ ಅರ್ಧವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದಂತಹ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸಂದರ್ಭದ ವಾಕ್ಯಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದಾಗೆ ಅನ್ನುವಂಥದ್ದು. ಆಯ್ಕೆಯನ್ನು ನೋಡಿದ್ರೆ ಪ್ರಸ್ತುತ ವಾಕ್ಯವನ್ನು ಪೂರ್ಣ ಚಂದ್ರ ತೇಜಸ್ವಿ ಅವರ ಕೃಷ್ಣೇಗೌಡ ಆನೆ ಅನ್ನುವಂತಹ ಒಂದು ನೀರ್ಗತೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದ್ರೆ ತೇಜಸ್ವಿ ಅವರು ಗೇರ್ ಬಾಕ್ಸ್ ರಿಪೇರಿಯಲ್ಲಿ ತೊಡಗಿದ್ದಾಗ ತಮ್ಮನ್ನ ದುರ್ಗಪ್ಪ ಕೆಮ್ಮಿ ಗಮನ ಸೆಳೆದ ಒಂದು ಪ್ರಸಂಗವನ್ನು ವಿವರಿಸುವಂತಹ ಸಂದರ್ಭದಲ್ಲಿ ತೇಜಸ್ವಿ ಅವರು ಈ ಮಾತನ್ನ ಹೇಳ್ತಾರೆ. ಇನ್ನು ಸ್ವಾರಸ್ಯವನ್ನ ನೋಡೋದಾದ್ರೆ ನಿರೂಪಕರು ಜೀಪಿನಡಿ ಬಿದ್ದು ಗೇರ್ ಬಾಕ್ಸ್ ರಿಪೇರಿ ಮಾಡ್ತಾ ಇರ್ಬೇಕಾದ್ರೆ ಲೈನ್ಮ್ಯಾನ್ ದುರ್ಗಪ್ಪ ಈ ಮೇಲಿನ ವಾಕ್ಯದಂತೆ ಶಬ್ದ ಮಾಡಿ ನಿರೂಪಕರ ಗಮನ ಸೆಳೆದನೆಂದು ಓದುಗರಿಗೆ ಲೇಖಕರು ವಿವರಿಸ್ತಾರೆ. ಕೆಮ್ಮು ಸಹ ಒಂದು ಭಾಷೆಯಾಗಿ ಬಳಕೆಯಾಗಿರುವುದೇ ಇದರ ಒಂದು ಸ್ವಾರಸ್ಯ. ಆನೆ ಸಾಕುವುದು ಎಂದ್ರೆ ಎಲೆಕ್ಷನ್ ನಿಂತ ಹಾಗೆ ಅನ್ನುವಂಥದ್ದು. ಪ್ರಸ್ತುತವಾದ ವಾಕ್ಯವನ್ನ ಪೂರ್ಣಚಂದ್ರ ತೇಜಸ್ವಿ ಅವರ ಕೃಷ್ಣೇಗೌಡನ ಆನೆ ಎನ್ನುವಂತಹ ನೀರ್ಗತೆಯಿಂದ ಆಯ್ದುಕೊಳ್ಳಲಾಗಿದೆ. ಕೃಷ್ಣೇಗೌಡನ ಆನೆಯನ್ನ ಸಾಕುವ ಬಗೆಗೆ ಜನರ ಅಭಿಪ್ರಾಯಗಳನ್ನು ತಿಳಿಸುವಂತಹ ಸಂದರ್ಭದಲ್ಲಿ ತೇಜಸ್ವಿ ಅವರು ಈ ಮಾತನ್ನ ಹೇಳ್ತಾರೆ. ಸ್ವಾರಸ್ಯವನ್ನು ನೋಡೋದಾದ್ರೆ ಕೃಷ್ಣೇಗೌಡ ಎಲ್ಲಾ ತರಹದ ವ್ಯವಹಾರಗಳನ್ನ ಮಾಡಿ ನಷ್ಟ ಅನುಭವಿಸಿ ಸೋತು ಹೋಗಿದ್ದ. ಇವನು ಗೂಳೂರು ಮಠದಿಂದ ಆನೆಯನ್ನು ತಂದಾಗ ಇವನ್ ಕತೆ ಮುಗಿದಂತೆಯೇ ಎಂದು ಜನರು ತೀರ್ಮಾನಿಸಿದ್ರು. ಮನೆ ಮಠ ಸಂಪೂರ್ಣ ಹಾಳು ಮಾಡಿಕೊಂಡು ಹೆಂಡತಿ ಮಕ್ಕಳ ಬಾಯಿಗೆ ಮಣ್ಣು ಹಾಕುವಂತಹ ಕ್ಷಿಪ್ರ ಮಾರ್ಗ ಇದೆಂದು ಎಲ್ಲರೂ ದೃಢವಾಗಿ ನಂಬಿದ್ರು. ಆದರೆ ಆಗಿದ್ದು ಇದರ ತದ್ವಿರುದ್ಧ ಎಂದು ನಿರೂಪಕರು ಈ ಮೇಲಿನಂತೆ ಹೇಳುವರು. ಆನೆ ಸಾಕುವಿಕೆ ದುಬಾರಿ ಎಂದು ತಿಳಿಸುವಂಥದ್ದೇ ಇಲ್ಲಿನ ಒಂದು ಸ್ವಾರಸ್ಯವಾಗಿದೆ. ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳ್ಕೊ ಅನ್ನುವಂಥದ್ದು. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದ್ರೆ ರೆಹಮಾನ್ ತನ್ನ ಅಪರಾಧವನ್ನು ಮುಚ್ಚಿಟ್ಟು ಕೃಷ್ಣೇಗೌಡನ ಆನೆಯ ಮೇಲೆ ಅಪವಾದ ಹೊರಿಸಿದ್ದನ್ನು ಸಾಧಿಸುವಂತಹ ಸಂದರ್ಭದಲ್ಲಿ ಊರಿನ ಜನರು ಈ ಮಾತನ್ನ ಹೇಳ್ತಾರೆ. ಇನ್ನು ಸ್ವಾರಸ್ಯವನ್ನು ನೋಡೋದಾದ್ರೆ ಕೃಷ್ಣೇಗೌಡನ ಆನೆ ರೆಹಮಾನ್ ಸಾಬಿಯ ಪೆಟ್ಟಿಗೆ ಅಂಗಡಿ ದೂಡಿ ಬೀಳಿಸ್ತು ಎಂಬ ಗಲಾಟೆ ನಡೀತಾ ಇರ್ಬೇಕಾದ್ರೆ ಜನರೊಟ್ಟಿಗೆ ನಿರೂಪಕರು ಬರ್ತಾರೆ. ಬಾಳೆಹಣ್ಣು ಕೊಡಲಿಲ್ಲವೆಂದು ಪೆಟ್ಟಿಗೆ ಅಂಗಡಿಯನ್ನ ದೂಡಿ ಬೀಳಿಸಿದೆ, ಇದಕ್ಕೆಲ್ಲ ಕೃಷ್ಣೇಗೌಡರು ನಷ್ಟ ತುಂಬಿಕೊಡ್ಬೇಕು ಅಂತ ಹೇಳ್ಬಿಟ್ಟು ರೆಹಮಾನ್ ದೊಡ್ಡ ಕಂಠದಲ್ಲಿ ಕೂಗ್ತಾ ಇದ್ದ ಒಂದು ಸಂದರ್ಭದಲ್ಲಿ ಜನರು ಮೇಲಿನಂತೆ ಹೇಳುವಂತ ಮಾತು ಇದು. ಆನೆಗೂ ಒಂದು ವ್ಯಕ್ತಿತ್ವವನ್ನು ರೂಪಿಸಿರುವುದು ಇಲ್ಲಿ ಸ್ವಾರಸ್ಯಕರವಾಗಿರುವಂತದ್ದನ್ನ ನೋಡಬಹುದು. ವೆಪನ್ಸ್ ಆರ್ ವೆಪನ್ ನಮ್ಗೆ ಬೇಕು ಅನ್ನುವಂಥದ್ದು ತಮ್ಮ ಕೊಡಲಿ ತೆಗೆದುಕೊಂಡದ್ದು ಏಕೆಂದ್ರೆ ತೇಜಸ್ವಿಯವರು ನಾಗರಾಜನನ್ನ ಕೇಳಿದ ಸಂದರ್ಭದಲ್ಲಿ ನಾಗರಾಜ ಈ ಮೇಲಿನ ಮಾತನ್ನ ಹೇಳ್ತಾನೆ. ನೋಡೋದಾದ್ರೆ ಕರೆಂಟ್ ತಂತಿಯ ಮೇಲೆ ಬಿದ್ದ ಮರದ ಟೊಂಗೆಗಳನ್ನು ಸವರಿ ಲೈನ್ ಕ್ಲಿಯರ್ ಮಾಡಲೆಂದು ದುರ್ಗಪ್ಪ ನಿರೂಪಕರ ಕೊಡಲಿಯನ್ನು ಕೇಳಿ ಪಡ್ಕೊಂಡು ಹೋಗ್ತಾನೆ. ತಂತಿಯ ಮೇಲಿನ ಟೊಂಗೆಯನ್ನು ಸವರ್ತಾ ಇರ್ಬೇಕಾದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಕೊಡಲಿಯನ್ನು ಕಸಿದು ತಮ್ಮ ಆಫೀಸಿನಲ್ಲಿ ಇಟ್ಕೊಳ್ತಾರೆ. ಇದನ್ನು ಪ್ರಶ್ನಿಸಲು ಹೋದಾಗ ನಾಗರಾಜ ಇದನ್ನು ನಾವು ಕೋರ್ಟ್ಗೆ ಒಪ್ಪಿಸಬೇಕಾಗುತ್ತದೆ ಎಂದು ಯಾವುದೇ ಅಪರಾಧ ಸಾಬೀತಿಗೆ ವೆಪನ್ ಮುಖ್ಯ ಅಂತ ಹೇಳ್ಬಿಟ್ಟು ನಿರೂಪಕರಿಗೆ ಈ ಮೇಲಿನ ವಾಕ್ಯದಂತೆ ವಿವರಿಸ್ತಾರೆ.
ಡ್ರೈವರನ್ನ ಎತ್ಲಾಗಿ ಹೋದ, ಇಲ್ಲೇ ಇದ್ನಲ್ಲ ಅನ್ನುವಂಥದ್ದು. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದ್ರೆ, ಶಿವೇಗೌಡರ ಸಾಮಿಲಿನಲ್ಲಿ ನಾಟ ತುಂಬಿದ ಲಾರಿ ಉರುಳಿ ಬಿದ್ದಾಗ ನಾಟಕ್ಕೆ ಕಟ್ಟಿದಂತಹ ಹಗ್ಗವನ್ನು ಕ್ಲೀನರ್ ಬಿಚ್ಚುತ್ತಾ ಡ್ರೈವರ್ ಕಾಣದಿದ್ದನ್ನು ನೋಡಿ ಹೇಳುವಂತಹ ಮಾತು ಇದು. ಇನ್ನು ಸ್ವಾರಸ್ಯವನ್ನು ನೋಡೋದಾದ್ರೆ, ರಾತ್ರೋರಾತ್ರಿ ಶಿವೇಗೌಡರ ಸಾಮಿಲಿನಲ್ಲಿ ಕಳ್ಳನಾಟ ಇಳಿಸಲು ಆನೆಯನ್ನು ಕರ್ಕೊಂಡು ಹೋಗಿದ್ರು. ಚಹಾ ಕುಡಿದು ಬಂದ ಕ್ಲೀನರ್ ಲಾರಿ ಉರುಳಿ ಬಿದ್ದಿದ್ದನ್ನು ಕಂಡು ಆಶ್ಚರ್ಯದಿಂದ ಮೇಲಿನ ವಾಕ್ಯದಂತೆ ತನ್ನಲ್ಲಿಯೇ ಹೇಳ್ಕೊಳ್ತಾನೆ. ಬೇಜವಾಬ್ದಾರಿ ಮತ್ತು ಮರೆಯುವಿಕೆಯಿಂದಾಗುವ ಅನಾಹುತಗಳನ್ನು ತಿಳಿಸುವುದಾಗಿದೆ. ಕುಶಾಲಿಗಂತ ಸೊಂಡಿಲು ಬೀಸಿದ್ರೆ ಸಾಕಲ್ಲ ಅನ್ನುವಂಥದ್ದು. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದ್ರೆ, ಡ್ರೈವರ್ನ ಸಾವಿಗೆ ಆನೆಯೇ ಕಾರಣವಾಗಿದ್ದು ಅದನ್ನ ಮಟ್ಟ ಹಾಕಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸುವ ಸಂದರ್ಭದಲ್ಲಿ ದುರ್ಗಪ್ಪ ಈ ಮಾತನ್ನ ಹೇಳ್ತಾನೆ. ಇನ್ನು ಸ್ವಾರಸ್ಯವನ್ನ ನೋಡೋದಾದ್ರೆ, ದುರ್ಗಪ್ಪ ಆನೆಯ ಮೇಲಿದ್ದ ಆಕ್ರೋಶವನ್ನ ವ್ಯಕ್ತಪಡಿಸುವಂತಹ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಅಪಾರ ಸಾಮರ್ಥ್ಯ ಉಳ್ಳ ಆನೆ ಅದು ಮನಸ್ಸು ಮಾಡಿದ್ರೆ ಒಂದು ಏಟಿಗೆ ನಮ್ಮಂಥವ್ರನ್ನ ಸಾಯಿಸಬಲ್ಲದು ಎಂಬುದು ಅವನ ಮಾತಿನ ಒಂದು ತಾತ್ಪರ್ಯ. 14 ಇಂಜೆಕ್ಷನ್ ಒಟ್ಟಿಗೆ ಚುಚ್ಚಿಸ್ಕೊಂತೀನಿ ಅನ್ನುವಂಥದ್ದು ಸಂದರ್ಭ ಜಬ್ಬಾರ್ ತನಗೆ ಹುಚ್ಚುನಾಯಿ ಕಚ್ಚಿದ್ದ ಪ್ರಸಂಗವನ್ನು ತೇಜಸ್ವಿಯವರಿಗೆ ವಿವರಿಸುವ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾನೆ. ಇನ್ನು ಸ್ವಾರಸ್ಯವನ್ನ ನೋಡೋದಾದ್ರೆ, ನಿರೂಪಕರು ಎಲೆಕ್ಟ್ರಿಕ್ ಬಿಲ್ ಕಟ್ಟಲು ವೆಟರ್ನರಿ ಆಸ್ಪತ್ರೆ ಎದುರು ಹೋಗ್ತಾ ಇರ್ಬೇಕಾದ್ರೆ ಪೋಸ್ಟ್ಮ್ಯಾನ್ ಜಬ್ಬಾರ್ ಕಾಣಿಸ್ತಾನೆ. ಏನಯ್ಯ ಜಬ್ಬಾರ್, 4 ದಿನದಿಂದ ನಿನ್ನ ಮುಖನೇ ನೋಡ್ಲೇ ಇಲ್ವಲ್ಲ ಎಂದು ವಿಚಾರಿಸ್ತಾರೆ. ಆಗ ಜಬ್ಬಾರ್ ಹ್ಯಾಂಡ್ ಪೋಸ್ಟ್ನ ಬಳಿ ಬಂದು, ನಾಯಿ ಕಚ್ಚಿ ಬಿಡ್ತು ಸಾರ್, ನಮ್ಮ ಸುತ್ತಮುತ್ತಲಿನ ಯಾವ ಊರಿನ ಆಸ್ಪತ್ರೆಯಲ್ಲೂ ಇಂಜೆಕ್ಷನ್ ಇಲ್ಲ ಅಂತ ಹೇಳ್ಬಿಟ್ಟು ಈ ವೆಟರ್ನರಿ ಆಸ್ಪತ್ರೆಯಲ್ಲಿ ಇದೆ ಅಂತ ವಿವರಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ನಂಗೇನು ಈ ನಾಯಿಗಳನ್ನ ಕಂಡ್ರೆ ಪ್ರೀತಿನ ಸ್ವಾಮಿ ಅನ್ನುವಂಥದ್ದು. ತಮ್ಮ ಮೇಲಿನ ಆರೋಪವನ್ನು ನಿರಾಕರಿಸ್ತಾ ಖಾನ್ ಸಾಹೇಬರು ತೇಜಸ್ವಿಯವರಿಗೆ ಈ ಮೇಲಿನಂತೆ ಹೇಳ್ತಾರೆ. ಕಂತ್ರಿ ನಾಯಿ ಅಥವಾ ಬೀದಿ ನಾಯಿಗಳಿಂದ ಜನರಿಗೆ ಆಗಿರುವಂತಹ ತೊಂದರೆಯನ್ನ ಖಾನ್ ಸಾಹೇಬರಿಗೆ ಮನವರಿಕೆ ಮಾಡಿ ಈ ಬಗ್ಗೆ ವಿಚಾರಿಸಿ ಯೋಗ್ಯ ಕ್ರಮ ಕೈಗೊಳ್ಳುವಂತೆ ಹೇಳಲು ನಿರೂಪಕರು ಖಾನ್ ಸಾಹೇಬ್ರ ಬಳಿ ಹೋಗ್ತಾರೆ. ಈ ನಾಯಿಗಳನ್ನ ಸಾಕಿಕೊಂಡಿದ್ದೀರಿ ಎಂದು ಖಾನ್ ಸಾಹೇಬ್ರ ಮೇಲೆ ಆರೋಪಿಸ್ತಾರೆ. ಈ ಆಪಾದನೆಯನ್ನ ಖಾನ್ ಸಾಹೇಬ್ರು ನಿರಾಕರಿಸ್ತಾ ಈ ಮೇಲಿನಂತೆ ಹೇಳ್ತಾರೆ. ಒಬ್ಬ ಪ್ರಜಾಪ್ರತಿನಿಧಿ ಸಾರ್ವಜನಿಕರಿಗೆ ಉತ್ತರಿಸುವ ಬಗೆಯನ್ನ ಇಲ್ಲಿ ಕಾಣ್ತೇವೆ. ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆದವು ಅನ್ನುವಂಥದ್ದು ಸಂದರ್ಭವನ್ನು ನೋಡೋದಾದ್ರೆ, ಬೀದಿ ನಾಯಿಗಳು ಹೊರಗಿನಿಂದ ಬಂದವುಗಳೆಂದು ವಿವರಿಸುವಂತಹ ಸಂದರ್ಭದಲ್ಲಿ ಖಾನ್ ಸಾಹೇಬರು ಈ ಮಾತನ್ನ ಹೇಳ್ತಾರೆ. ಸ್ವಾರಸ್ಯವನ್ನ ನೋಡೋದಾದ್ರೆ, ಬೀದಿ ನಾಯಿಗಳ ನಿರ್ಮೂಲನೆಗೆ ಯೋಗ್ಯ ಕ್ರಮ ಕೈಗೊಳ್ಳದೆ ಅವುಗಳನ್ನ ಸಾಕಿದ್ದೀರಿ ಎಂಬ ಆಪಾದನೆಯ ನಿರೂಪಕರು ಖಾನ್ ಸಾಹೇಬ್ರ ಮೇಲೆ ಹೊರಿಸ್ತಾರಷ್ಟೇ. ಇದನ್ನ ಒಪ್ಪಿಕೊಳ್ಳದ ಖಾನ್ ಸಾಹೇಬರು ಆ ನಾಯಿಗಳು ಇಲ್ಲಿಯವಲ್ಲ, ಹೊರಗಡೆಯಿಂದ ಬಂದವು ಎಂದು ವಿವರಿಸುವಂತಹ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ರಾಜಕಾರಣಿಗಳು ತಮ್ಮ ತಪ್ಪುಗಳ ಸಮರ್ಥನೆಯನ್ನ ಹೀಗೆಲ್ಲ ಮಾಡ್ಕೊಳ್ಬಹುದು ಅಂತ ತಿಳಿಸುವಂಥದ್ದು ಇಲ್ಲಿಯ ಒಂದು ಮುಖ್ಯವಾಗಿದೆ. ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ ಅನ್ನುವಂಥದ್ದು ಪ್ರಸ್ತುತವಾದ ವಾಕ್ಯವನ್ನು ಪೂರ್ಣಚಂದ್ರ ತೇಜಸ್ವಿ ಅವರ ಕೃಷ್ಣಗೌಡನ ಆನೆ ಎನ್ನುವಂತಹ ನೀಳ್ಗತೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದ್ರೆ, ಟೆಲಿಫೋನ್ ಲೈನ್ಮನ್ ತಿಪ್ಪಣ್ಣ ಕಂಬದ ಮೇಲೆ ಸಾವನ್ನಪ್ಪಿದ್ದಾಗ ಶಂಕರ್ ಈ ಮಾತನ್ನ ಜೂನಿಯರ್ ಇಂಜಿನಿಯರ್ ರಮೇಶ್ ಬಾಬುಗೆ ಹೇಳ್ತಾರೆ. ಇನ್ನು ಸ್ವಾರಸ್ಯ, ನುಗ್ಗೇಹಳ್ಳಿ ಕಡೆಯ ಒಂದು ಟೆಲಿಫೋನ್ ತಂತಿಗಳೆಲ್ಲವೂ ಡೆಡ್ ಆಗಿವೆ ಎಂದು ಮೇಂಟೆನೆನ್ಸ್ನವರು ತಿಪ್ಪಣ್ಣನಿಗೆ ಹೇಳಿ ಕಳಿಸ್ತಾರೆ. 17ನೆಯ ಕಂಬದ ಜಂಕ್ಷನ್ ಬಾಕ್ಸ್ ಪರಿಶೀಲನೆ ಮಾಡ್ತಾನೆ. ಯಾವ ಲೈನ್ ಡೆಡ್ ಆಗಿವೆ ಅಂತ ತಿಳಿಯಲು ಟೆಲಿಫೋನ್ ಲೈನ್ಮನ್ ತಿಪ್ಪಣ್ಣ ಆ ಕಂಬದ ಹತ್ತಿದಾಗ ಕುಳಿತ ಭಂಗಿಯಲ್ಲೇ ಸಾವನ್ನಪ್ತಾನೆ. ಕೆಲವು ಸಮಯದ ನಂತರ ನುಗ್ಗೇಹಳ್ಳಿ ರಾಮೇಗೌಡರು ಇನ್ನೂ ಫೋನ್ ಸರಿಯಾಗಿಲ್ಲವೆಂದು ಎಕ್ಸ್ಚೇಂಜ್ಗೆ ಬಂದು ಕೂಗಾಡಿದಾಗ ಕಂಬದ ಬಳಿ ಬಂದು ಪರೀಕ್ಷಿಸುವಾಗ ಶಂಕರ ಮೇಲಿನಂತೆ ಸಂಶಯಾತ್ಮಕವಾಗಿ ಹೇಳುವನು. ಕಂಬದೊಳಗೆ ಏನೋ ಸೇರ್ಕೊಂಡಿದೆ ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡಿದ ತಿಪ್ಪಣ್ಣಿಗೆ ಏನಾಗಿದೆ ಎಂಬುದನ್ನು ತಿಳಿಯಲು ಅರ್ಧ ಕಂಬ ಏರಿದ ಶಂಕರ್ ಇದ್ದಕ್ಕಿದ್ದಂತೆ ಕೆಳಗೆ ಬಿದ್ದ ಸಂದರ್ಭದಲ್ಲಿ ರಮೇಶ್ ಬಾಬುಗೆ ಈ ಮಾತನ್ನ ಹೇಳ್ತಾನೆ. ಸ್ವಾರಸ್ಯವನ್ನ ನೋಡಿದ್ರೆ ತಂತಿಗಳ ಗೋಜಲಿನಲ್ಲಿ ಕುಳಿತ ತಿಪ್ಪಣ್ಣನನ್ನ ಕಂಡು ರಮೇಶ್ ಬಾಬು ಶಂಕರರಿಗೆ ದಿಗಲಾಗ್ತದೆ. ತಿಪ್ಪಣ್ಣ ಅಲ್ಲಿ ಕೈಲಾಸ ಸೇರಿಬಿಟ್ಟಿದ್ದಾನೋ ಎಂಬ ಸಂಶಯವನ್ನ ಶಂಕರ್ ವ್ಯಕ್ತಪಡಿಸ್ತಾನೆ. ಆಗ ರಮೇಶ್ ಬಾಬು ಅಕಸ್ಮಾತ್ ಜೀವ ಇದ್ರೆ ತಗೊಂಡು ಆಸ್ಪತ್ರೆಗೆ ಹಾಕೋಣ ಅಂತ ಹೇಳ್ತಾನೆ. ಶಂಕರ ಕಂಬ ಹತ್ತುವಾಗ ಇದ್ಕಿದ್ದಂಗೆ ಶಿಡ್ಲು ಹೊಡೆದಂತಾಯ್ತು ಸಾರ್ ಎನ್ನುತ್ತಾ ಗಾಬರಿಯಿಂದ ಈ ಮೇಲಿನಂತೆ ಹೇಳ್ತಾನೆ. ಆನೆ ಬೇಲಿ ದಾಟಿ ಹೋಯ್ತು ಸಾರ್ ಅನ್ನುವಂಥದ್ದು ಪ್ರಸ್ತುತವಾದ ವಾಕ್ಯವನ್ನು ಪೂರ್ಣಚಂದ್ರ ತೇಜಸ್ವಿ ಅವರ ಕೃಷ್ಣೇಗೌಡನ ಆನೆ ಎನ್ನುವಂಥ ನಿರ್ಗತೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದ್ರೆ ಕೃಷ್ಣೇಗೌಡನ ಆನೆಯನ್ನ ಕೊಲ್ಲಲು ನಾಗರಾಜ ಆಯಕಟ್ಟಿನ ಸ್ಥಳದಲ್ಲಿ ಕುಳಿತು ಕಾಯ್ತಾ ಇದ್ದ ಸಂದರ್ಭದಲ್ಲಿ ಆತನಿಗೆ ರಾಮಪ್ಪ ಈ ಮಾತನ್ನ ಹೇಳ್ತಾನೆ. ಇನ್ನು ಸ್ವಾರಸ್ಯವನ್ನ ನೋಡೋದಾದ್ರೆ ಕೃಷ್ಣೇಗೌಡನ ಆನೆಯನ್ನ ಕೊಲ್ಲಲು ನಾಗರಾಜ ನಿರ್ಧರಿಸ್ತಾನೆ. ಕೃಷ್ಣೇಗೌಡನ ತೋಟದ ಗಂಡಿಯಲ್ಲಿ ಒಬ್ಬನೇ ಕೋವಿ ಹಿಡಿದು ಕಾಯುತ್ತಾ ಕುಳಿತಾಗ ಇದ್ದಕ್ಕಿದ್ದಂತೆ ದಾರಿಯಲ್ಲಿ ಸದ್ದಾಗ್ತದೆ. ಬೆಚ್ಚಿ ಬಿದ್ದ ನಾಗರಾಜ ಕೋವಿ ಎತ್ತಿ ನೋಡ್ತಾ ಇದ್ದ. ಹಾಗೆ ನಸುನಗುತ್ತಲಲ್ಲಿ ರಾಮಪ್ಪ ಕೋಲು ಹಿಡಿದು ಓಡಿ ನಸುಗತ್ತಲಲ್ಲಿ ರಾಮಪ್ಪ ಕೋಲು ಹಿಡಿದು ಓಡಿ ಬಂದವನೇ ಈ ಮೇಲಿನಂತೆ ಹೇಳ್ತಾನೆ. ಕೋವಿ ಸಿಕ್ಕಿದೆ, ಆದರೆ ಹೆಣ ಸಿಗ್ಲಿಲ್ಲ ಅನ್ನುವಂಥದ್ದು. ಸಂದರ್ಭವನ್ನು ನೋಡೋದಾದ್ರೆ ನಾಗರಾಜನ ಸಾವು ಹೇಗಾಯ್ತು ಅಂತ ಹೇಳ್ಬಿಟ್ಟು ತಿಳಿಯದೆ ಆನೆಯೇ ಕೊಂದಿರಬೇಕೆಂದು ಶಂಕಿಸಿ ಪೊಲೀಸರು ಮಹಜರು ಬರೆದುಕೊಳ್ಳುವ ಸಂದರ್ಭದಲ್ಲಿ ತೇಜಸ್ವಿ ಅವರು ಈ ಮಾತನ್ನ ಹೇಳ್ತಾರೆ. ಇನ್ನು ಸ್ವಾರಸ್ಯವನ್ನ ನೋಡೋದಾದ್ರೆ ನಾಗರಾಜನ ಸಾವು ಸಂಶಯಾತ್ಮಕ ರೀತಿಯಲ್ಲಿ ನಡೆದು ಹೋಗ್ತದೆ. ಆನೆಯನ್ನು ಕೊಲ್ಲುವುದಾಗಿ ಕೃಷ್ಣೇಗೌಡನ ತೋಟದ ಹಿಂದಿನ ಕತ್ತಲೆಯಲ್ಲಿ ಕರಗಿ ಹೋದ ನಾಗರಾಜನ ಹೆಣವಾಗಿಯೂ ಸಿಗುವುದಿಲ್ಲ. ನಾಗರಾಜನ ಈ ಅಂತರ್ಧಾನ ಸಹಜ ಸಾವೋ ಕೊಲೆಯೋ ಆತ್ಮಹತ್ಯೆಯೋ ಎಂಬುದು ಪೊಲೀಸರಿಗೆ ತಿಳಿಯಲು ಅಸಾಧ್ಯವಾಯಿತೆಂದು ಮಹಜರು ಬರೆದುಕೊಳ್ಳುವಾಗ ಈ ಮಾತು ಬಂದಿದೆ. ಇಷ್ಟು ನಿಮ್ಮ ಸಂದರ್ಭಕ್ಕೆ ಕೇಳಬಹುದಾದ ಕೃಷ್ಣೇಗೌಡನ ಆನೆಗೆ ಸಂಬಂಧಿಸಿದಂತೆ ಕೇಳಬಹುದಾದಂತಹ ಪ್ರಮುಖವಾದಂತಹ ಒಂದು ಸಂದರ್ಭದ ವಾಕ್ಯಗಳಾಗಿತ್ತು. ಧನ್ಯವಾದ.